BASAVA MARGA ಚಾನಲನ್ನು ನೋಡುತ್ತಿರುವಂಥ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ಡಾಕ್ಟರ್ ಬಿ ಆರ್ ambedkar ಅವರು ಬಹಳ ದೊಡ್ಡ ವಿದ್ವಾಂಸರು. ಅವರ ಪುಸ್ತಕಗಳ ಬಗ್ಗೆ ಅತೀವಾದಂಥ ಪ್ರೀತಿ ಇಟ್ಟಕ್ಕಂಥ ಇಟ್ಟಂಥವ್ರು. ಪುಸ್ತಕಗಳ ಬಗ್ಗೆ ಅತೀವ ಪ್ರೀ ಪ್ರೀತಿ ಇಟ್ಟಿರತಕ್ಕಂಥ ಡಾಕ್ಟರ್ ಬಿ ಆರ್ ambedkar ಅವರು ಅವರ ಪುಸ್ತಕಗಳ ವಿರೋಧಿ ಆಗಲಿಕ್ಕೆ ಸಾಧ್ಯವಿಲ್ಲ. ಆದರೆ ಅವರು ಮನುಸ್ಮೃತಿ ಅಂತಕ್ಕಂಥ ಪುಸ್ತಕವನ್ನು ಸುಡುತ್ತಾರೆ. ಯಾಕೆ ಸುಟ್ಟರು ಅವರು ಮನುಸ್ಮೃತಿಯನ್ನ? ಮನುಸ್ಮೃತಿಯನ್ನು ಯಾಕೆ ಸುಡಲಿಕ್ಕೆ ಕಾರಣಗಳೇನು ಅಂತಕ್ಕಂಥ ಸಂಗತಿಯನ್ನ ನೋಡಿದ್ರೆ ನಿಜಕ್ಕೂ ಅದು ಅವರು ಅರ್ಹವಾದ ಕೆಲಸವನ್ನೇ ಮಾಡಿದ್ದಾರೆ ಅಂತ ಅನಿಸ್ತದೆ. ಹತ್ತೊಂಬತ್ತು ನೂರ ಇಪ್ಪತ್ತೇಳು ದಿನಾಂಕ ಇಪ್ಪತ್ತೈದರಂದು ಅವರು ಸಾರ್ವಜನಿಕವಾಗಿ ಮಹಾಡ್ ಸಮ್ಮೇಳನವೊಂದರಲ್ಲಿ ಮನುಸ್ಮೃತಿಯನ್ನು ಸುಡುತ್ತಾರೆ. ಬಹುಶಃ ಆ ಸಿಟ್ಟಿಗೆ ಆ ಸಿಟ್ಟಿಗೆ ಕಾರಣ ಏನಿರ್ಬೋದು ಅಂತ ನಾನು ಆ ಮನುಸ್ಮೃತಿಯ ಪುಸ್ತಕವನ್ನು ತೆಗೆದುಕೊಂಡು ಓದ್ತಾ ಹೋದೆ. ಅಲ್ಲಿಯ ಕೆಲವು ಸಂಗತಿಗಳು ನಿಮಗೂ ಗೊತ್ತಾಗಲಿ ಅನ್ನುವ ಕಾರಣಕ್ಕಾಗಿ ನಾನು ಹೇಳ್ತಾ ಇದ್ದೇನೆ. ಏಕೆಂದರೆ ನಮ್ಮ ಭಾರತ ಕೆಲವು ಜನ ವಿಚಿತ್ರಕಾರಿ ಶಕ್ತಿಗಳು ಮತ್ತೆ ನಮ್ಮ ಸಂವಿಧಾನ ಬದಲಿಸಿ ಮನುಸ್ಮೃತಿ ಜಾರಿಗೆ ಆಗಲಿ ಮನುಸ್ಮೃತಿ ಜಾರಿಗೆ ಆಗಲಿ ಅಂತ ಒಂದೇ ಸಮಕ್ಕೂ ಗೆಬ್ಬಿಸ್ತಾ ಇದ್ದಾರೆ. ಈ ಮನುಸ್ಮೃತಿ ಜಾರಿಗೆ ಆದರೆ ಇನ್ನೇನು ಬರ್ಬೋದು ಅಂತಕ್ಕಂಥ ಒಂದು ಕುತೂಹಲ ಯಾರಿಗಾದ್ರೂ ಇರ್ತದೆ. ಆ ಸಣ್ಣ ಕುತೂಹಲಕ್ಕಾಗಿ ನಾನು ನಿಮಗೆ ಅಲ್ಲಿಯ ಕೆಲವು ಸಂಗತಿಗಳನ್ನು ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಧ್ಯಾಯ ಒಂಬತ್ತು ಮುನ್ನೂರ ಹದಿನೈದನೇ ಶ್ಲೋಕದಲ್ಲಿ ಬ್ರಾಹ್ಮಣ ಶಾಪದಿಂದ ಬೆಂಕಿಯು ಸರ್ವವ್ಯಾಪಿಯಾಗುವುದು. ಬ್ರಾಹ್ಮಣನ ಶಾಪದಿಂದ ಬೆಂಕಿಯು ಸರ್ವವ್ಯಾಪಿಯಾಗುವುದು. ಸಮುದ್ರ ಉಪ್ಪಾಗಿ ಕುಡಿಯದಂತಾಯಿತು. ಯಾರಂದ್ರೆ ಬ್ರಾಹ್ಮಣನ ಶಾಪದಿಂದಲೇ ಬೆಂಕಿ ಸರ್ವದಾಯಿ ಆಯ್ತಂತೆ. ಸಮುದ್ರ ಉಪ್ಪಾಗಲಿಕ್ಕೆ ಕಾರಣ ಅಂದ್ರೆ ಬ್ರಾಹ್ಮಣನ ಶಾಪ ಅಂತೆ. ಇದರ ವಿವೇಚನೆ ಅಥವಾ ವಿವರಣೆ ನಿಮಗೆ ಬಿಟ್ಟದ್ದು, ನಾನು ಅದರ ಬಗ್ಗೆ ಹೇಳೋದಕ್ಕೆ ಹೋಗೋದಿಲ್ಲ. ಆಮೇಲೆ ಅದೇ ಒಂಬತ್ತು ಅಧ್ಯಾಯ ಮುನ್ನೂರದ ಅರು ಹದಿನೇಳನೇ ಒಂದು ಶ್ಲೋಕದ ಅರ್ಥ, ಲೋಕದ ದೇವತೆಗಳು ಲೋಕದ ದೇವತೆಗಳು ಬ್ರಾಹ್ಮಣರನ್ನು ಆಶ್ರಯಿಸಿವೆ. ಲೋಕದ ದೇವತೆಗಳು ಬ್ರಾಹ್ಮಣರನ್ನು ಆಶ್ರಯಿಸಿವೆ ಅಂದರೆ ಲೋಕದಲ್ಲಿರ್ತಕ್ಕಂಥ ಮುನ್ನೂರದ ಅರವತ್ತೈದು ಕೋಟಿ ದೇವತೆಗಳು ಅಂತೀವಲ್ಲ, ಅವೆಲ್ಲವೂ ಬ್ರಾಹ್ಮಣರನ್ನು ಆಶ್ರಯ ಮಾಡಿಕೊಂಡಿವೆ ಅಂತೆ. ಅವರಿಗೆ ಬ್ರಹ್ಮಜ್ಞಾನವೇ ಧನವು. ಬ್ರಾಹ್ಮಣರಿಗೆ ಬ್ರಹ್ಮಜ್ಞಾನ ಹೊರತು ಇನ್ನೇನಿಲ್ಲ, ಅದೇ ಅವರಿಗೆ ಧನವು. ಜೀವದಾಸೆ ಇರುವ ಯಾರೂ ಅವರನ್ನು ಪೀಡಿಸಲಾರರು. ಜೀವದ ಆಸೆ ಯಾರಿಗಿರ್ತದೋ ಅವ್ರು ಯಾರೂ ಕೂಡ ಬ್ರಾಹ್ಮಣರನ್ನು ಪೀಡಿಸಬಾರದಂತೆ. ಇದು ಮನುಸ್ಮೃತಿಯ ಶ್ಲೋಕ. ಆಮೇಲೆ ಒಂಬತ್ತು ಅಧ್ಯಾಯ ಮುನ್ನೂರ ಹದಿನೆಂಟನೇ ಶ್ಲೋಕ, ಬ್ರಾಹ್ಮಣನು ಅವಿದ್ಯಾವಂತನಾದರೂ ಪೂಜ್ಯನು. ಬ್ರಾಹ್ಮಣನು ಅವಿದ್ಯಾವಂತನಾದರೂ ಪೂಜ್ಯನು. ಮತ್ತಿನ್ನೊಂದು ಅದೇ ಒಂಬತ್ತು ಅಧ್ಯಾಯ ಮುನ್ನೂರ ಹತ್ತೊಂಬತ್ತನೇ ಶ್ಲೋಕದಲ್ಲಿ ಅಗ್ನಿಯು ಶವವನ್ನು ದಹಿಸುವಂತೆ, ಬೆಂಕಿ ಶವವನ್ನು ದಹಿಸುವಂತೆ ಬ್ರಾಹ್ಮಣನು ಕುಕರ್ಮ ಮಾಡಿದರೂ ಕೂಡ, ಬಾ ಬ್ರಾಹ್ಮಣನಾಗಿರ್ತಕ್ಕಂಥ ವ್ಯಕ್ತಿ ಕೆಟ್ಟ ಕೆಲಸ ಮಾಡಿದರೂ ಕೂಡ ಮಂತ್ರದಿಂದ ಅಗ್ನಿಯಂತೆ ಪೂಜ್ಯ ದೇವನಾಗುವನು. ಮಂತ್ರಿ ಮಂತ್ರದಿಂದ ಅಗ್ನಿಯಂತೆ ಪೂಜ್ಯನಾಗಿ ದೇವನಾಗುವನು. ಹೇಗೆ ಬೆಂಕಿ ದಹಿಸ್ತದೆ ಶವನು, ಹಾಗೆ ಮಂತ್ರದ ಮೂಲಕ ಬ್ರಾಹ್ಮಣ ಏನಾದರೂ ಕೆಟ್ಟ ಕೆಲಸಗಳು ಮಾಡಿದ್ದರೆ ಅಗ್ನಿಯ ಮೂಲಕ ಆತನ ಪೂಜ್ಯನಾಗ್ತಾನಂತೆ, ದೇವತೆ ಆಗ್ತಾನಂತೆ. ಇದು ಒಂಬತ್ತನೇ ಅಧ್ಯಾಯ ಮುನ್ನೂರ ಹತ್ತೊಂಬತ್ತನೇ ಶ್ಲೋಕ. ಆಮೇಲೆ ಮತ್ತೊಂದು ನೋಡಿ, ಎಷ್ಟು ವಿಚಿತ್ರ ವಿಚಿತ್ರ ಇವೆ. ಅದೇ ಒಂಬತ್ತನೇ ಅಧ್ಯಾಯ ಮುನ್ನೂರ ಇಪ್ಪತ್ತೇಳನೇ ಶ್ಲೋಕದಲ್ಲಿ ಬ್ರಹ್ಮನು ಸೃಷ್ಟಿ ಮಾಡಿ ಬ್ರಹ್ಮನು ಸೃಷ್ಟಿ ಮಾಡಿ ಪಶುಗಳನ್ನು ವೈಶ್ಯನಿಗೆ ಕೊಟ್ಟನು. ಬ್ರಹ್ಮನು ಪಶುಗಳನ್ನು ಸೃಷ್ಟಿ ಮಾಡಿ ವೈಶ್ಯನಿಗೆ ಕೊಟ್ಟ, ನೀನು ಸಾಕ್ಯಂತೋಗಳಪ್ಪ ಅಂತ. ಸಕಲ ಬ್ರಾ ಕ್ಷತ್ರಿಯರಿಗೆ ಕ್ಷತ್ರಿಯರಿಗೆ ಎಲ್ಲ ಪ್ರಜೆಗಳನ್ನು ಕೊಟ್ಟನು. ಕ್ಷತ್ರಿಯರ ಸಂರಕ್ಷಣೆ ಮಾಡಲಿಕ್ಕೆ ಎಲ್ಲ ಪ್ರಜೆಗಳನ್ನ ಕೊಟ್ಟಿದ್ದ. ವೈಶ್ಯನಿಗೆ ಗೋವುಗಳನ್ನು, ಪಶುಗಳನ್ನು, ಪ್ರಾಣಿಗಳನ್ನು ಕೊಟ್ಟ. ಅಧ್ಯಾಯ ಒಂಬತ್ತು ಮುನ್ನೂರ ಇಪ್ಪತ್ತೇಳು. ವೇದ ವಿದ್ಯಾಸಂಪನ್ನರಾದ ಬ್ರಾಹ್ಮಣರ ಸೇವೆಯು ವೇದ ವಿದ್ಯಾಸಂಪನ್ನರಾದ ಬ್ರಾಹ್ಮಣರ ಸೇವೆಯು ಶೂದ್ರನಿಗೆ ಸಕಲ ಶ್ರೇಯ ಹೇತುವು. ಈ ಬ್ರಾಹ್ಮಣರಿಗೆ ಸೇವೆ ಮಾಡುವುದು ಶೂದ್ರನಿಗೆ ಸಕಲ ಶ್ರೇಯ ಹೇತು, ಆತನಿಗೆ ಎಲ್ಲ ಶ್ರೇಯಸ್ಸಿಗೆ ಮೂಲ ಕಾರಣ ಆಗ್ತಂತೆ ಬ್ರಾಹ್ಮಣನ ಸೇವೆ ಮಾಡಿದರೆ. ಅದಕ್ಕಿಂತ ಉತ್ತಮ ಧರ್ಮ ಬೇರೆ ಇಲ್ಲ. ಅಂದರೆ ಬ್ರಾಹ್ಮಣರನ್ನ ಸಂರಕ್ಷಣೆ ಮಾಡುವುದು, ಬ್ರಾಹ್ಮಣರನ್ನ ಸೇವೆ ಮಾಡುವುದೇ ನಮ್ಮ ಧರ್ಮ ಅಂತ ಅಧ್ಯಾಯ ಒಂಬತ್ತು ಮುನ್ನೂರ ಮೂವತ್ತ್ನಾಲ್ಕನೇ ಶ್ಲೋಕ ಹೇಳಿಕೊಡ್ತದೆ. ಆಮೇಲೆ ಮತ್ತೊಂದು ನೋಡಿ ಎಷ್ಟು ವಿಚಿತ್ರವಾಗಿದೆ. ಇದು ಯಾಜ್ಞವಲ್ಕ್ಯ ಸ್ಮೃತಿ ಒಂಬತ್ತನೇ ಅಧ್ಯಾಯ ಒಂದೂರ ತೊಂಬತ್ತೆಂಟನೇ ಶ್ಲೋಕದಲ್ಲಿ ಬರ್ತದೆ. ಸೃಷ್ಟಿಯು ಪ್ರಾರಂಭದಲ್ಲಿ ಸೃಷ್ಟಿಯು ಪ್ರಾರಂಭದಲ್ಲಿ ಬ್ರಹ್ಮದೇವನು ಸೃಷ್ಟಿಯು ಪ್ರಾರಂಭದಲ್ಲಿ ಬ್ರಹ್ಮದೇವನನ್ನು ವೇದಗಳ ರಕ್ಷಣೆಗಾಗಿಯೂ ಪಿತೃಗಳ ಹಾಗೂ ದೇವತೆಗಳ ತೃಪ್ತಿಗಾಗಿಯೂ ಧರ್ಮ ರಕ್ಷಣೆ ಮಾಡುವ ಬ್ರಾಹ್ಮಣರನ್ನು ಮೊದಲು ನಿರ್ಮಾಣ ಮಾಡಿದನು. ಬ್ರಾಹ್ಮಣರನ್ನು ಯಾಕೆ ನಿರ್ಮಾಣ ಮಾಡಿದಂದ್ರೆ ಧರ್ಮ ರಕ್ಷಣೆ ಮಾಡುವ ಹೊಣೆಯನ್ನ ಅವರಿಗೆ ವಹಿಸಿದಂತೆ ಯಾಜ್ಞವಲ್ಕ್ಯ ಸ್ಮೃತಿ ಒಂಬತ್ ಒಂಬತ್ತನೇ ಅಧ್ಯಾಯ ಒಂದೂರ ಮೂವತ್ತೆಂಟನೇ ಶ್ಲೋಕ ಹೇಳ್ತದೆ. ಆಮೇಲೆ ಮತ್ತೊಂದು ಮಾತಿದೆ ನೋಡಿ, ಮರಗಳಿಗಿಂತ ಪ್ರಾಣಿಗಳು ಶ್ರೇಷ್ಠ, ಮರಗಳಿಗಿಂತ ಪ್ರಾಣಿಗಳು ಶ್ರೇಷ್ಠ, ಪ್ರಾಣಿಗಳಿಗಿಂತ ಬುದ್ಧಿ ಇರುವ ಮಾನವರಲ್ಲಿ ಬ್ರಾಹ್ಮಣನು ಅತಿ ಶ್ರೇಷ್ಠನು ಅನ್ನೋ ಮಾತನ್ನ ಮನುಸ್ಮೃತಿಯ ಅಧ್ಯಾಯ ಒಂದು ತೊಂಬತ್ತಾರನೇ ಶ್ಲೋಕದಲ್ಲಿ ಇದನ್ನು ವಿಶದಪಡಿಸಲಾಗುತ್ತದೆ. ಯಾರು ಎಂಥ ಕಷ್ಟ ಕಾಲದಲ್ಲಿಯೂ ಯಾರು ಎಂಥ ಕಷ್ಟ ಕಾಲದಲ್ಲಿಯೂ ಬ್ರಾಹ್ಮಣರನ್ನು ರೇಗಿಸಬಾರದು. ಅವರ ಕೋಪಗೊಂಡರೆ ರಾಜನ ಪರಿವಾರ ನಾಶವಾಗುವುದು. ನೋಡಿ, ರಾಜನ ಪರಿವಾರ ನಾಶ ಆಗ್ಬೇಕಾದ್ರೆ ಬ್ರಾಹ್ಮಣ ಕೋಪಗೊಂಡಾಗ ರಾಜನ ಪರಿವಾರವೇ ಸರ್ವನಾಶವಾಗ್ತದಂತೆ. ಏಕೆಂದರೆ ಬ್ರಾಹ್ಮಣರ ಶಾಪದಿಂದ ಬೆಂಕಿಯು ಸರ್ವದಾಯಿಯಾಯಿತು, ಸಮುದ್ರವು ಉಪ್ಪಾಯಿತು, ಅದರ ನೀರು ಕುಡಿಯದಂತಾಯಿತು ಅಂತಕ್ಕಂಥದ್ದನ್ನು ಒಂಬತ್ತನೇ ಅಧ್ಯಾಯ ಮುನ್ನೂರ ಹದಿನಾಲ್ಕು ಮತ್ತು ಮುನ್ನೂರ ಹದಿನೈದನೇ ಶ್ಲೋಕದಲ್ಲಿ ಇದನ್ನು ಹೇಳಿಕೊಡ್ತಾರೆ.
ಬ್ರಾಹ್ಮಣರು ಸಿಟ್ಟಾದರೆ ಲೋಕಾಂತವನ್ನು ಶ್ಲೋಕಾಂತರವನ್ನು ಸೃಷ್ಟಿಸಬಹುದು. ನೋಡಿ, ಬ್ರಾಹ್ಮಣರು ಒಂದು ವೇಳೆ ಸಿಟ್ಟಾಗ್ಬಿಟ್ರಂದ್ರೆ, ಬ್ರಾಹ್ಮಣರು ಸಿಟ್ಟಾದರೆ ಲೋಕಾಂತವನ್ನು ಸೃಷ್ಟಿಸಬಹುದು, ಬೇರೆ ಬೇರೆ ಲೋಕಗಳನ್ನು ನಿರ್ಮಿಸಬಹುದು, ದೇವರು ತಮ್ಮ ದೈವತ್ವವನ್ನು ಕಳೆದುಕೊಳ್ಳಬಹುದು. ಅಂದರೆ ಬ್ರಾಹ್ಮಣರು ಸಿಟ್ಟಾದರೆ ಲೋಕ ಲೋಕಗಳನ್ನೇ ಸೃಷ್ಟಿ ಮಾಡ್ತಾರಂತೆ, ದೇವಾನು ದೇವತೆಗಳನ್ನು ಕೂಡ ಸೃಷ್ಟಿ ಮಾಡುವಂಥ ತಾಕತ್ತು ಅವರಲ್ಲಿದೆಂತೆ. ದೇವತೆಗಳು ಕೂಡ ತಮ್ಮ ದೈವತ್ವವನ್ನು ಕಳೆದುಕೊಳ್ತವಂತೆ. ಎಂಥ ವಿಚಿತ್ರ ನೋಡ್ರಿ. ಬ್ರಾಹ್ಮಣರ ಪೀಡೆಯಿಂದ ಯಾವುದೇ ವೃದ್ಧಿ ಇಲ್ಲ. ಬ್ರಾಹ್ಮಣರ ಪೀಡೆ ಯಾರಾದ್ರೂ ಮಾಡ್ಲಿಕ್ಕೆ ಶುರು ಮಾಡಿದ್ರು ಅವ್ರ ವೃದ್ಧಿ ಆಗ್ಲಿಕ್ಕೆ ಸಾಧ್ಯನಿಲ್ಲ. ಲೋಕದ ದೇವತೆಗಳೆಲ್ಲವೂ ಬ್ರಾಹ್ಮಣರನ್ನೇ ಆಶ್ರಯಿಸಿವೆ. ಲೋಕದ ದೇವತೆಗಳೆಲ್ಲವೂ ಬ್ರಾಹ್ಮಣರನ್ನೇ ಆಶ್ರಯಿಸಿವೆ. ಅವರಿಗೆ ಬ್ರಹ್ಮತ್ವವೇ ಬಲವು. ಜೀವದಾಸೆ ಇರುವ ಯಾರು ಬ್ರಾಹ್ಮಣರನ್ನು ಕೆಣಕಬಾರದು. ಜೀವದಾಸೆ ಇರುವಂತಹ ಯಾರು ಕೂಡ ಬ್ರಾಹ್ಮಣರನ್ನ ಕೆಣಕಬಾರದು. ಇದು ಸತ್ಯ ಮಾತಿದೆ. ಬ್ರಾಹ್ಮಣರನ್ನ ಕೆಣಕಿದ ಯಾರ್ಯಾರಿಗೆ ಏನೇನೋ ಆಗಿದೆ ಅಂತ ಅನ್ನೋದು ಇತಿಹಾಸ ಸಾಕ್ಷಿಯಾಗಿದೆ. ಸಹಜವಾಗಿ ಪಾಪ ಒಳ್ಳೆ ಮಾತುಗಳನ್ನೇ ಮತ್ತು ವಾಸ್ತವವಾದ ಮಾತನ್ನೇ ಮನು ಅವರದ್ದು ಮನು ಇಲ್ಲಿ ಬರೆದಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಶ್ರದ್ಧೆಯಿಂದ ಶ್ರದ್ಧೆಯಿಂದ ಅಸ್ಪೃಶ್ಯರಿಂದಲೂ ವಿದ್ಯೆಯನ್ನು ಸ್ವೀಕರಿಸಬೇಕು. ಶ್ರದ್ಧೆಯಿಂದ ಅಸ್ಪೃಶ್ಯರಿಂದ ವಿದ್ಯೆಯನ್ನು ಸ್ವೀಕರಿಸಬೇಕು. ವಿದ್ಯೆಗೆ ಜಾತಿ ದ್ವೇಷವಿಲ್ಲ. ವಿದ್ಯೆಗೆ ಜಾತಿ ದ್ವೇಷವಿಲ್ಲ. ಸುಂದರ ಸ್ತ್ರೀ ಅಸ್ಪೃಶ್ಯರಿದ್ದರೂ ಅವಳನ್ನು ವರಿಸಬೇಕು. ಸುಂದರ ಸ್ತ್ರೀ ಸುಂದರ ಸ್ತ್ರೀ ಅಸ್ಪೃಶ್ಯ ಅಸ್ಪೃಶ್ಯರಲ್ಲಿದ್ದರೂ ಕೂಡ ಅವಳನ್ನು ಸ್ವೀಕರಿಸಬೇಕಂತೆ ಮನು ಹೇಳ್ತಕ್ಕಂಥ ಮನು ಧರ್ಮಶಾಸ್ತ್ರದಲ್ಲಿದೆ. ಪುಟ ಇದು ಅಧ್ಯಾಯ ಎರಡು ಎರಡುನೂರದ ಮೂವತ್ತೆಂಟನೇ ಶ್ಲೋಕ. ಇದರ ಮೇಲೆ ನೀವು ಅರ್ಥ ಮಾಡಿಕೊಳ್ಬೇಕು. ಮತ್ತಿನ್ನೊಂದು ಮಾತಿದೆ, ನ್ಯಾಯಾಲಯದಲ್ಲಿ ಸಾಕ್ಷಿದಾರನಾಗಿ ನ್ಯಾಯಾಲಯದಲ್ಲಿ ಸಾಕ್ಷಿದಾರನಾಗಿ ಬ್ರಾಹ್ಮಣ ನಿಂತರೆ, ಎವಿಡೆನ್ಸ್ ಕೊಡಲಿಕ್ಕೆ ಒಬ್ಬ ಸಾಕ್ಷಿದಾರನಾಗಿ ಬ್ರಾಹ್ಮಣ ಅಲ್ಲಿ ಕಟಕಟೆಯಲ್ಲಿ ನಿಂತರೆ, ನ್ಯಾಯಾಧೀಶವನಾದವನು ಹೇಳು ಎಂದರೆ ಸಾಕು. ಕ್ಷತ್ರಿಯರಿಗೆ ಸತ್ಯ ಹೇಳು ಅಂತ ಹೇಳ್ಬೇಕಂತ. ಅದಕ್ಕೆ ಬ್ರಾಹ್ಮಣರಿಗೆ ಬರೀ ಹೇಳು ಅನ್ಬೇಕಂತೆ, ಕ್ಷತ್ರಿಯರಿಗೆ ಸತ್ಯ ಹೇಳು ಅನ್ಬೇಕಂತೆ, ವೈಶ್ಯನಿಗೆ ಚಿನ್ನ ಬೀಜ ಗೋವುಗಳ ಸಾಕ್ಷಿಯಾಗಿ ಹೇಳ ಅಂತ ಹೇಳ್ಬೇಕಂತೆ ಆತು. ಇನ್ನು ಶೂದ್ರರಿಗೆ ಸುಳ್ಳು ಹೇಳಿದರೆ ಮಹಾಪಾಪವಿದೆ, ಘೋರ ನರಕವಿದೆ, ಸತ್ಯ ಹೇಳು ಎನ್ನಬೇಕು. ಇದು ಮನು ಬರತಕ್ಕಂಥ ಅಧ್ಯಾಯ ಎಂಟು ಎಂಬತ್ತೆಂಟನೇ ಶ್ಲೋಕದಲ್ಲಿ ಇದನ್ನು ವಿವರಿಸಲಾಗಿದೆ. ಆಮೇಲೆ ಇನ್ನೊಂದು ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಶರೀರಕ್ಕೆ ಸ್ಪರ್ಶವಾದ ಶರೀರಕ್ಕೆ ಸ್ಪರ್ಶವಾದ ಬ್ರಾಹ್ಮಣನ ಬಾಯಿಂದ ಹಾರಿದ ಉಗುಳು, ಶರೀರಕ್ಕೆ ಸ್ಪರ್ಶವಾದ ಬ್ರಾಹ್ಮಣನ ಬಾಯಿಂದ ಹಾರಿದ ಉಗುಳು, ಗೋವು, ಕುದುರೆ, ಸೂರ್ಯ, ಕಿರಣ, ಗಾಳಿ, ಬೆಂಕಿ, ಮಣ್ಣು ಇವು ಮೈಲಿಗೆ ಅಲ್ಲ. ನೋಡ್ರಿ, ಬ್ರಾಹ್ಮಣನ ಬಾಯಿದಂತ ಹಾರಿದಂಥ ಉಗುಳು ಯಾವುದೇ ದೋಷ ಇಲ್ಲಂತೆ. ಇನ್ಮೇಲೆ ಯಾರಾದರೂ ಉಗುಳಿಸಿಕೊಳ್ಳಬಹುದು. ಮನು ಧರ್ಮಶಾಸ್ತ್ರದ ಅಧ್ಯಾಯ ಐದರ ಒಂದೂರ ಮೂವತ್ತನೇ ಪುಟದಲ್ಲಿ ಇದನ್ನ ಉಲ್ಲೇಖ ಮಾಡಲಾಗಿದೆ. ಟೋಟಲಿ ಏನ್ ಹೇಳ್ತಾರೆ ಅಂದ್ರೆ, ಬ್ರಹ್ಮನ ಮುಖದಿಂದ ಬ್ರಾಹ್ಮಣ ಹುಟ್ಟಿದ, ಬ್ರಾಹ್ಮಣ ಹುಟ್ಟುತ್ತೆ ಶ್ರೇವ ಶ್ರೇಷ್ಠ, ಆತ ದೇವನು ದೇವತೆಗಳನ್ನು ಕೂಡ ನಿಯಂತ್ರಣ ಮಾಡ್ತಕ್ಕಂಥ ಶಕ್ತಿ ಇದೆ. ಬ್ರಾಹ್ಮಣ ಸಿಟ್ಟಾದ್ರೆ ದೇವರ ದೈವತ್ವ ಕೂಡ ಹೋಗ್ತಂತೆ. ಈತ ಲೋಕ ಲೋಕಾಂತವನ್ನ ಸೃಷ್ಟಿ ಮಾಡ್ತಕ್ಕಂಥ ಶಕ್ತಿ ಈತನಿಗಿದೆ ಅಂತ ಹೇಳ್ತಾರೆ. ಈತನನ್ನ ತಿರುಗು ಎದುರು ಹಾಕಿಕೊಂಡ್ರೆ ಉಳಿಗಾಲ ಇಲ್ಲ ಅಂತಕ್ಕಂಥ ಮಾತನ್ನ ಮನುಧರ್ಮಶಾಸ್ತ್ರದಲ್ಲಿ ಬರೆದಿದೆ. ಈ ಮನುಧರ್ಮಶಾಸ್ತ್ರ ನಮಗೆ ಸಂವಿಧಾನವಾಗಿಬಿಟ್ರೆ ಇನ್ನೇನು ಆಗ್ಬಹುದು ಅಂತಕ್ಕಂಥ ವಿಚಾರಗಳನ್ನು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ನೀವು ಜಾಣರಿದ್ದೀರಿ, ನೀವು ಬಲ್ಲವರಿದ್ದೀರಿ, ನೀವು ತಿಳಿದುಕೊಳ್ಳುವವರಿದ್ದೀರಿ. ತಿಳಿದುಕೊಳ್ಳುವವರಿಗೆ, ಬುದ್ಧಿವಂತರಿಗೆ, ಅದರಲ್ಲೂ ಹೇಳಿ ಕೇಳಿ ಭಾರತದ ಸತ್ ಪ್ರಜೆಗಳಿಗೆ ವಿವರಿಸಿ ಹೇಳುವ ಅಗತ್ಯ ಇಲ್ಲ ಅಂತ ನಾನು ಭಾವಿಸಿದ್ದೇನೆ. ಏಕೆಂದರೆ ನಮ್ಮ ಭಾರತದಲ್ಲಿರ್ತಕ್ಕಂಥ ಧರ್ಮದ ಬಗೆಗಿನ ಕಾಳಜಿ, ಪ್ರೀತಿ ಮತ್ತು ಪ್ರಜ್ಞೆ ನಿಜಕ್ಕೂ ಅದು ಅದ್ಭುತವಾದದ್ದು. ಅದು ಎಲ್ಲ ದೇಶವನ್ನು ಬೆಕ್ಕಸ ಬೆರಗಾಗಿ ಈ ಕಡೆ ನೋಡುವಂತೆ ಮಾಡುವಂಥದ್ದು ಅಂತ ನನಗೆ ಗೊತ್ತಿದೆ, ನಿಮಗೂ ಗೊತ್ತಿದೆ. ಹಾಗಾಗಿ ಹೆಚ್ಚಿಗೆ ಇದರಲ್ಲಿ ವಿವರಿಸಲಿಕ್ಕೆ ಹೋಗುವುದಿಲ್ಲ. ಇವುಗಳನ್ನು ಅರಿತುಕೊಂಡು ನಾವು ಜಾಗೃತರಾಗಿ ಬಸವ ಭಾರತವನ್ನ, ಅಂಬೇಡ್ಕರ್ ಅವರ ಭಾರತವನ್ನ, ಬುದ್ಧನ ಭಾರತವನ್ನ ನಾವು ಸೃಜಿಸಬೇಕಿದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.